ಯಶಸ್ಸು ಯಾರಿಗೆ ತಾನೇ ಬೇಡ ಹೇಳಿ? ಎಲ್ಲರೂ ಕೂಡ ತಮ್ಮ ಜೀವನದಲ್ಲಿ ತಾನು ಅಂದುಕೊಂಡದ್ದನ್ನ ಸಾಧಿಸಬೇಕು, ಗೆಲುವು ನಮ್ಮದಾಗಬೇಕು ಅಂತ ಬಯಸ್ತಾರೆ. ಆದರೆ viduraನ ಈ ಮೂರು ಗುಣಗಳನ್ನು ಅಳವಡಿಸಿಕೊಂಡ್ರೆ ಯಶಸ್ಸು ನಿಮ್ಮದಾಗುತ್ತದೆ. ಜೀವನ ಎನ್ನುವ ಯುದ್ಧವನ್ನ ಸುಲಭವಾಗಿ ಗೆಲ್ಲಬಹುದು. ಮೊದಲನೇದು, ಗೆಲುವು ಸಾಧಿಸಲು ಈ ಮೂರು ವಿಷಯಗಳಿಂದ ದೂರವಿರಲು ಹೇಳುತ್ತಾರೆ vidura. ಮೊದಲನೇದು ಕಾಮ, ಕ್ರೋಧ ಮತ್ತು ದುರಾಸೆ. ಈ ಮೂರು ಅಂಶಗಳು ಮನುಷ್ಯನನ್ನ ಸೋಲಿನಿಂದ ದೂರವಿಡುತ್ತದೆ. ಹೀಗಾಗಿ ನಿಮ್ಮ ಜೀವನದಲ್ಲಿ ಈ ಮೂರಕ್ಕೆ ಹೆಚ್ಚು ಮಹತ್ವ ನೀಡದಿರುವುದು ಉತ್ತಮ. ಇನ್ನು ಎರಡನೇದು, ಒಳ್ಳೆ ಕೆಲಸಗಳನ್ನ ಮಾಡುವವನು ಹಾಗೂ ಕೆಟ್ಟ ಕೆಲಸಗಳಿಂದ ದೂರವಿರುವವನು ಯೋಗ್ಯ ವ್ಯಕ್ತಿ ಅಂತ ಕರೆಯಲಾಗ್ತದೆ. ಹೀಗಾಗಿ ಕೆಟ್ಟ ಕೆಲಸವು ಗೆಲುವಿನ ಹಾದಿಗೆ ತೊಡಕಾಗಬಹುದು. ಇದರಿಂದ ಸದಾ ಒಳ್ಳೆಯದನ್ನೇ ಮಾಡುತ್ತಾ ಇತರರಿಗೆ ಒಳ್ಳೆಯದನ್ನೇ ಬಯಸುವ ಮನಸ್ಥಿತಿ ನಿಮ್ಮದಾಗಲಿ. ಇನ್ನು ಮೂರನೇದು, ಅನಾರೋಗ್ಯದವಿದ್ದರೆ ಹಣವು ಖರ್ಚಾಗುತ್ತದೆ. ಹೀಗಾಗಿ ಸರಿಯಾದ ಚಿಕಿತ್ಸೆ ಪಡೆದು ಆರೋಗ್ಯವಂತರಾಗಿ ರೋಗ ಮುಕ್ತರಾಗುವುದು ಕೂಡ ಯಶಸ್ವಿನ ಒಂದು ಗುಟ್ಟು ಅಂತ ಹೇಳ್ಬೋದು. ಆರೋಗ್ಯವಿದ್ದರೆ ಅಂದುಕೊಂಡದನ್ನ ಸಾಧಿಸಬಹುದು, ರೋಗದಿಂದ ಮುಕ್ತರಾಗುವುದು ಕೂಡ ಯಶಸ್ವಿನ ದಾರಿ ಕಂಡುಕೊಳ್ಳಲು ಸಾಧ್ಯವಾಗ್ತದೆ. ಹಾಗಾಗಿ viduraನ ಈ ಮೂರು ನಿಯಮಗಳನ್ನ ಪಾಲಿಸಿದ್ರೆ ನೀವು ಕೂಡ ಜೀವನದಲ್ಲಿ ಯಶಸ್ಸನ್ನ ಕಾಣಬಹುದು.